Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಒಂದು ಒಳ್ಳೆ ಒನ್ ಡೇ ಟ್ರಿಪ್ ಪ್ಲ್ಯಾನ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ತುಂಬ ಎಂಜಾಯ್ ಮಾಡ್ಬೋದು ನೀವು. ಎಲ್ಲಿಗಪ್ಪ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಆರ್ ಆರ್ ರಿಟ್ರೀಟ್ ಅನ್ನುವಂತಹ ಒಂದು ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ. ನೆಲಮಂಗಲದಲ್ಲಿ ಇರುವಂಥದ್ದು ಇದು. ಸೊ ಅಪ್ಪ ಅಮ್ಮ ಬಂದಿರಬೇಕಾದ್ರೆ ನಾವು ಹೋಗಿರುವಂಥದ್ದು. ಅಪ್ಪ
ಇದೇ ಓದ್ತಲ್ಲ, ಇದೇ ಇದೇ ಓದ್ತಲ್ಲ.
ಅಮ್ಮ ಬಂದು ಆಯಿತು, ಬ್ಯಾಂಗ್ಳೂರಿಗೆ ಹೋಗು ಆಯಿತು. ವ್ಲಾಗ್ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಸಪ್ರೇಟಾಗಿ ರೆಸಾರ್ಟ್ಗೆ ಹೋಗಿರೋದನ್ನೇ ಒಂದು ವ್ಲಾಗು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಸಾಕಷ್ಟು ಫನ್ ಫೀಲಿಂಗ್ ಮೂಮೆಂಟ್ ಇದೆ ಇಲ್ಲಿ, ಸಖತ್ತಾಗಿರುತ್ತೆ ಅಂತ ನಾನು ನೀವು ಎಂಜಾಯ್ ಮಾಡ್ತೀರಾ ಅಂತ ಹೇಳಿ ಭಾವಿಸಿದ್ದೀನಿ.
ಅಣ್ಣ ಮಾಡ್ಕೊತಿಲ್ಲ.
ಇದೆ ಗೇಟ್ ಒನ್ ಅಂತಿದೆ.
ನಾನು ಬರ್ತೀನಿ.
ಇರಿ ಇರಿ ಬರ್ತಾರ ಅನ್ಸುತ್ತೆ ಕಣ.
ನಾನು ಬಟ್ಟೆ ಎದ್ದೇಳು ಬೇಗ. ನಾನು ಬಟ್ ಬಾ.
ಇರಿ ತರ್ತಾರ, ಸುಮ್ಮನಿರು. ನಾವು ಒನ್ ಡೇ ಟ್ರಿಪ್ಗೆ ಅಂದರೆ ಒನ್ ಡೇ ಔಟ್ಗೆ ಮಾತ್ರ ನಾವು ಪ್ಯಾಕೇಜ್ ತೊಗೊಂಡಿದ್ದಿದ್ದು. ನಾವು ಬ್ರೇಕ್ಫಾಸ್ಟ್ ಕೂಡ ಸ್ಕಿಪ್ ಮಾಡ್ಕೊಂಡಿದ್ವಿ, ಏಕೆಂದರೆ ಮಕ್ಕಳು ಇರೋದ್ರಿಂದ ನಾವು ಅರ್ಲಿ ಮಾರ್ನಿಂಗ್ ನೈನ್ ಓ ಕ್ಲಾಕಿಗೆ ಬಂದು ಟ್ರಾವೆಲ್ ಮಾಡ್ಕೊಂಡು ಬಂದು ಜಾಯಿನ್ ಆಗೋದಕ್ಕಾಗೋದಿಲ್ಲ ಅಂತ ಹೇಳಿ ನಮಗೆ ಗೊತ್ತಿತ್ತು.
ಎಲ್ಲೋ ಐತೆ ರಾಕೆಟ್ ಎಜೆಕ್ಟ್.
ಆ್ಯಸ್ ಯೂಶುವಲ್ ಹಾಗೆ ಆಯಿತು. ನಾವು ಬಂದು ರೀಚ್ ಆಗೋ ಅಷ್ಟರಲ್ಲಿ ಲೆವೆನ್ ಓ ಕ್ಲಾಕ್ ಆಯಿತು. ಲಿಟಲ್ ಕನ್ಫ್ಯೂಷನ್ ಆಗೋಯಿತು ಸ್ವಲ್ಪ ರೋಡಲ್ಲಿ. ತುಂಬಾ ಸರ್ವಿಸ್ ರೋಡ್ ಮಾಡಿಬಿಟ್ಟಿದ್ದಾರೆ ಇವಾಗ, ಮೊದಲಿರೋದಕ್ಕೂ ಇವಾಗಿರೋದಕ್ಕೂ. ಈ ಕಡೆ ಬಂದು ತುಂಬ ದಿನ ಆಗಿತ್ತು, ವರ್ಷಗಳೇ ಆಗೋಗಿತ್ತು. ಸೊ ಹಾಗಾಗಿ ಲಿಟಲ್ ಕನ್ಫ್ಯೂಷನ್ ಆಯಿತು ಮ್ಯಾಪ್ ಹಾಕೊಂಡಿದ್ರು. ಹಾಗಾಗಿ ಸ್ವಲ್ಪ ತಡವಾಗಿ ಲೆವೆನ್ ಓ ಕ್ಲಾಕ್ಗೆ ನಮಗೆ ಎಂಟ್ರಿ ಇದ್ದಿದ್ದು, ನಾವು ಲೆವೆನ್ ಫೈವ್ಗೆ ಬಂದು ರೀಚ್ ಆದ್ವಿ. ಬಟ್ ಟೆನ್ ತರ್ಟಿಗೆ ಬಂದು ರೀಚ್ ಆಗಿಬಿಟ್ಟಿದ್ರೆ ಲೆವೆನ್ಗೆ ಎಕ್ಸಾಕ್ಟಾಗಿ ನಾವು ಆ್ಯಕ್ಟಿವಿಟೀಸ್ ಆಗ ಆಡೋದಕ್ಕೇ ಹೋಗ್ಬಿಡ್ಬೋದಾಯ್ತು. ಬಂದು ಇಲ್ಲಿ ಎನ್ಕ್ವೈರಿ ಮಾಡಿಕೊಂಡು ದುಡ್ಡು ಪೇ ಮಾಡಿ, ಮತ್ತು ಟ್ಯಾಗ್ ಹಾಕ್ತಾರೆ ಕೈಗೆ, ಮತ್ತು ಒಂದಷ್ಟು ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ. ಅದೆಲ್ಲ ತೊಗೊಂಡು ನಾವು ಎಕ್ಸಾಕ್ಟ್ ಲೆವೆನ್ಗೆ ಸ್ಟಾರ್ಟ್ ಮಾಡಿಬಿಡ್ಬೋದಿತ್ತು. ಒಂದು ಹಾಫ್ ಆನ್ ಅವರ್ ಮುಂಚೆನೇ ಬರಬೇಕು ಯಾವಾಗಲೂ. ಮಕ್ಕಳಲ್ವಾ, ಆ್ಯಸ್ ಯೂಶ್ವಲ್ ಸ್ನಾನ, ಬಟ್ಟೆ, ಮತ್ತು ಅವ್ರಿಗೆ ಏನೇನು ಬೇಕು ಎಲ್ಲ ಪ್ಯಾಂಪ್ರಿಂಗ್ ಮಾಡೋದಕ್ಕೆ ತಗೊಳ್ಳೋ ಅಂಥದ್ದು ಎಲ್ಲ ಮಾಡಬೇಕಾಗಿರೋದ್ರಿಂದ ನಾವು ಎಕ್ಸಾಕ್ಟಾಗಿ ಟೈಮ್ಗೆ ಬಂದ್ವಿ.
ಇನ್ಕ್ಲೂಡ್ ಆಗಿರೋ ಇದು ಸಿಗುತ್ತೆ, ಏನಪ್ಪ ಗೇಮ್ಸ್ ಸಿಗುತ್ತೆ. ಅದರಲ್ಲಿ ರೋಪ್ ಆ್ಯಕ್ಟಿವಿಟೀಸ್ ಇದೆ. Rope activities, lower rope activities ಮತ್ತು ಹೈಯರ್ ರೋಪ್ ಆ್ಯಕ್ಟಿವಿಟೀಸ್ ಅಂತ ಎರಡಿದೆ. ಇನ್ನೊಂದು ಒಂದು ಜಿಪ್ಲೈನ್ ಇದೆ. ಜಿಪ್ಲೈನ್ ನಿಮ್ಮ ಪ್ಯಾಕಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಇನ್ನೊಂದು ಸ್ಕೈ ಸೈಕ್ಲಿಂಗ್ ಅಂತ ಇದೆ. ಸ್ಕೈ ಸೈಕ್ಲಿಂಗು ನಿಮ್ಮ ಪ್ಯಾಕಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಆ್ಯಂಡ್ then outdoor ಮತ್ತು ಇಂಡೋರ್ ಆ್ಯಕ್ಟಿವಿಟೀಸು ನಿಮ್ಮ ಪ್ಲಾನ್ ನಿಮ್ಮ ಪ್ಯಾಕಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಆ್ಯಂಡ್ then ನಿಮಗೆ ಪೂಲ್ ಕಡೆ ಬರೋದಾದರೆ ಟಿಲ್ ಫೈವ್ ತರ್ಟಿವರೆಗೂ ಪೂಲ್ ಯೂಟಿಲೈಸ್ ಮಾಡ್ಕೊಬೋದು. ಪೂಲಲ್ಲಿ ನಾವು ಕಾಟನ್ ಡ್ರೆಸ್ನ ಅಲೋ ಮಾಡಲ್ಲ ಸರ್. ನೈಲಾನ್ ಆದರೆ ಆಗುತ್ತೆ, ಸಿಲ್ಕ್ ಆದರೆ ಆಗುತ್ತೆ. ಅದಾದಮೇಲೆ ಲಂಚ್ ಕಡೆ ಬರೋದಾದರೆ ನಿಮಗೆ ಒನ್ ಓ ಕ್ಲಾಕಿಂದ till two thirty three ಓ ಕ್ಲಾಕ್ವರೆಗೂ ಲಂಚ್ ಸರ್ವ್ ಮಾಡ್ತಾರೆ ಫಿಫ್ತ್ ರೈಟ್ ರೆಸ್ಟೋರೆಂಟಲ್ಲಿ. ಆ್ಯಂಡ್ then three ತರ್ಟಿಯಿಂದ ಫೋರ್ ತರ್ಟಿವರೆಗೂ ನಿಮಗೆ ರೈನ್ ಡ್ಯಾನ್ಸ್ ಇರುತ್ತೆ ಸರ್, ಮಿಸ್ಟ್ ಡ್ಯಾನ್ಸ್ ಇರುತ್ತೆ. ಫೋರ್ ತರ್ಟಿಯಿಂದ ಫೈವ್ ತರ್ಟಿವರೆಗೂ ಕಾಫಿ ಟೀ ಸ್ನ್ಯಾಕ್ಸ್ ಸರ್ವ್ ಮಾಡ್ತಾರೆ. ಸೇಮ್ ಇವಾಗ ಎಲ್ಲಿ ನೀವು welcome drinks ತೊಗೊತೀರಲ್ವ ಅಲ್ಲಿ.
ರೈನ್ ಡ್ಯಾನ್ಸ್ ಎಷ್ಟು ಗಂಟೆ?
ತ್ರೀ ತರ್ಟಿಯಿಂದ ಫೋರ್ ತರ್ಟಿವರೆಗೂ ಇರುತ್ತೆ. ಅದಾದಮೇಲೆ ನಮ್ಮ ಹತ್ರ ಬಂದು ಫೋರ್ ಎಕ್ಸ್ಟ್ರಾ ಪೇಡ್ ಆಕ್ಟಿವಿಟೀಸ್ ಇದೆ. ಅದು ನಿಮ್ಗೆ ಇಷ್ಟ ಇದೆ ಅಂತ ನೀವು ಆಡ್ಬೋದು. ಅದರಲ್ಲಿ ಒಂದು ಬಂದು ರಾಕೆಟ್ ಇಜೆಕ್ಟರ್ ಅಂತ.
ಹ್ಞೂ
ರಾಕೆಟ್ ಇಜೆಕ್ಟರ್ ಅಂತಂದರೆ ಸೈಡ್ ವೈಸಲ್ಲಿ ಬಂಜಿ ಇದು ಕಟ್ಟಿರ್ತಾರೆ, ಮೇಲ್ಗಡೆ ಚಂದ್ರಯಾನ ಮಾಡಿಸ್ತಾರೆ ನಿಮಗೆ
ಹಾಂ, ಗೊತ್ತಾಯ್ತು, ಗೊತ್ತು ಗೊತ್ತು
ಅದೆಲ್ಲಿ ಮಾಡ್ತಾರಲ್ಲ ಅದ.
ಗೊತ್ತು ಗೊತ್ತು, ಎಕ್ಸ್ಪೀರಿಯನ್ಸ್ ಆಗಿದೆ,
ಡೈರೆಕ್ಟಾಗಿ. ಚಂದ್ರಯಾನ ಮಾಡಿದ್ದೀರಾ ಮ್ಯಾಮ್ ಆಲ್ರೆಡಿ?
ಎಷ್ಟದ ಅದಕ್ಕೆ?
ಮಾಡಿದ್ದೀವಿ.
ಅದು
ಎಷ್ಟದಕ್ಕೆ?
ಒನ್ ಫಿಫ್ಟೀನ್.
ಒನ್ ಫಿಫ್ಟಿ ರುಪೀಸ್ ಆಗುತ್ತೆ. ಅದಾದ್ಮೇಲೆ ನಮ್ಮ ಹತ್ರ ಒಂದು ವಾಟರ್ ರೋಲರ್ ಇದೆ, ತ್ರೀ ತ್ರೀ ಮೆಂಬರ್ಸ್ ಹೋಗೋದು, ಅದಕ್ಕೆ ಒನ್ ಫಿಫ್ಟಿ ಆಗುತ್ತೆ.
ಹಾಂ
ಇನ್ನೊಂದು ಬಂದು ಸ್ಕೈ ಸ್ವಿಂಗ್ ಅಂತ ಇದೆ. ಸ್ಕೈ ಸ್ವಿಂಗ್ ಅಂತ ಹೇಳಿದ್ರೆ ನಿಮ್ಗೆ ಒಂದು ಫಾರ್ಟಿ ಫೈವ್ ಫೀಟ್ ಮೇಲೆ ಪುಲ್ ಮಾಡ್ತಾರೆ ಆ್ಯಂಡ್ ಸಡನ್ ರಿಲೀಸ್ ಒಂದು ಸಿಕ್ಸ್ಟಿ ಫೀಟ್ ನೀವು ಸ್ವಿಂಗ್ ಆಗ್ತೀರಾ ಫುಲ್.
ಹಾಂ
ಅದಕ್ಕೆ ಮಾತ್ರ per head one fifty rupees ಆಗುತ್ತೆ.
ಹ್ಞೂ
ಆ್ಯಂಡ್ then ಇನ್ನೊಂದು ಬಂದು ನಮ್ಮ ಹತ್ರ ಕ್ವಾಡ್ ಬೈಕ್ ಇದೆ ಮ್ಯಾಮ್, ಫೋರ್ ವೀಲ್ ಬೈಕ್.
ಹಾಂ ಸ್ಕ್ವಾಡ್
ಅದು ಬೇಕು ಅಂತ ಹೇಳಿದ್ರೆ ಪ್ರಾಪರ್ಟಿ ಫುಲ್ ರೌಂಡ್ ಓಡಿಸ್ತಾರೆ. ಅದರ್ವೈಸ್ ನಮ್ಮ ಹತ್ರ ಮಡ್ ಟ್ರ್ಯಾಕ್ ಇದೆ, ಮಡ್ ಟ್ರ್ಯಾಕಲ್ಲಿ ಟೂ ರೌಂಡ್ಸ್ ಕೊಡ್ತಾರೆ, ಅದಕ್ಕೆ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ ಎ ಟಿ ವಿ ಬೈಕಿಗೆ. ಅದಾದ್ಮೇಲೆ ಬಂದು ನಿಮಗೆ ಎಸ್ ಮ್ಯಾಮ್ ಡನ್ ಎಲ್ಲ ಡನ್.
ಅಷ್ಟನ್ನ.
ಇನ್ನೊಂದು ಬಂದು ಅದೆಲ್ಲ ಹೇಳಿದ್ನಲ್ಲ, ತ್ರೀ ತರ್ಟಿಯಿಂದ ಫೋರ್ ತರ್ಟಿವರೆಗೂ ಇದೊಂದು ಬ್ಯಾಂಡ್ ಇದ್ದರೆ ಎಲ್ಲ ಕಡೆ ಅಲೋ ಉಂಟು.
ಇದು ಅಲ್ಲಲ್ಲ, ವೆಜ್ ನಾನ್ ವೆಜ್ ಎಲ್ಲ
ಏ ಅದೇ ಸುಮ್ಮನೆ ಹೇಳಕ್ಕೆ ಯಾರು.
ಓಕೆ,
ಸೊ ಸರ್ ಇವಾಗ ಅದೇ ತ್ರೀ ತರ್ಟಿಯಿಂದ ಫೋರ್ ತರ್ಟಿವರೆಗೂ ರೈನ್ ಡ್ಯಾನ್ಸ್, ಫೋರ್ ತರ್ಟಿಯಿಂದ ಫೈವ್ ತರ್ಟಿವರೆಗೂ coffee tea snacks, till five five ತರ್ಟಿವರೆಗೂ ನೀವು ಪೂಲಲ್ಲಿ ಇರ್ಬೋದು. Six o'clock vacate time ಇರುತ್ತೆ sir.
ಸರಿ sir, thank you sir.
Thank you sir.
thank
So ಇವಾಗ ಇದನ್ನು ತಗೊಂಡೋಗ್ಬಿಟ್ಟು ರೆಸ್ಟೋರೆಂಟ್ ಕೊಟ್ಬಿಡಿ ಬೇಗ.
ಬನ್ನಿ,
ನಿಮ್ಮ ಬುಕ್ಕಿಂಗ್.
ಈಗ ಕಟ್ ಮಾಡೋಣ.
ನೀವು ಬೆಸ್ಟ್ ತೊಗೊಂಬಂದ್ಬಿಡಿ ಲಗೇಜು. ಮತ್ತೆ ಬೀಳ್ತೀಯಾ ಬೀಳ್ತೀಯಾ ಚಿನ್ನು? ಹಾಂ, ಓಡು ಅಂತೆಲ್ಲ ಹೇಳ್ಕೊಡ್ಬಾರ್ದು. ಇಲ್ಲೇ ಇತ್ತು ಅಕ್ಕ, ಈ ಕಡೆ ಅಣ್ಣ ಈ ಕಡೆ ಹೋಗೋರಾ? ಹಾಂ, ಇಲ್ಲೇ ಇತ್ತಲ್ಲ
ಇವಾಗಂತೂ ಈ ಆರ್ ಆರ್ ರಿಟ್ರೀಟು ತುಂಬ ಫೇಮಸ್ ಆಗಿಬಿಟ್ಟಿದೆ. ಹಾಗೆಯೇ ತುಂಬ ಪ್ರೈಸ್ ಕೂಡ, ಕಾಸ್ಟ್ ಕೂಡ ಜಾಸ್ತಿ ಆಗಿಬಿಟ್ಟಿದೆ.
ಕೇಕ್.
ಅದಕ್ಕೆ ನೀವು ಹೋಗಿದ್ದಕ್ಕೆ ಯಾಕೆ ಅದಕ್ಕೆ ಹೋಗಿದ್ದು ಅದಕ್ಕೆ ಹೋಗಿದ್ದು.
ಹಾಂ,
ನಾನು ಏಳ್ದು ಯಾತಕ್ಕೆ ಹೋದಾರ, ಏಳ್ದು ಯಾತಕ್ಕೆ ಹೋದಾರ, ಬಟ್ಟೆ ತರಕನೆ ಹೋದ.
ಹಾಂ, ಬಟ್ಟೆ ತಗೊಂಡ್ರಲ್ಲ ಅದಕ್ಕೆ. ಇಲ್ಲಿ ಕುಣಿತೀಯಾ?
ಹೇಳ್ತೇನೆ ಅದಕ್ಕೆ ಯಾನಾತು ಹೇಳಿ
ಇಲ್ಲಿ ಕುಣಿತೀಯಾ?
ಹ್ಞೂ, ಯಾನ ಏನ ಅಂದ್ರೆ
ಅದ್ರ ಮೇಲೆ ಕುಣಿತೀಯಾ ಅಂದೆ. ಅದೇನಪ್ಪ ಅದು, ಇದು ಅದೇನ ಇದು ಅದು ಚಿನ್ನ.
ಇದೊಂದ್ಸಲ ಕರ್ಕೊಂಡು ಹೋಗ್ಬೇಕು ಮಾಡಿ.
ನಾವು ನೀವೇನು ಮಾಡಿ.
ಹಾಂ, ನಮ್ಮದೇ ಆನಿವರ್ಸರಿ ಮಾಡ್ಕೊತೀವಿ ಬಿಡಿ.
ಹಾಂ, ನಾವು ಹಾಂ
ಸರಿ ಆಗು ಎಣ್ಸಿನ ಈಗ ಕರ್ಕೊಂಬರ್ಬೇಕು.
ಅಲ್ಲ, ಹುಷಾರಿಲ್ಲ ನಡೆ ಈಗಲೂ ತಲೆ ಸುತ್ತ ನಡೆಯಕ್ಕಲ್ಲ.
ಅಯ್ಯೋ ಸುಮ್ಮನೆ ನಡೀರಿ.
ಇಲ್ಲಿ ಏನಕ್ಕಪ್ಪ ರೇಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ದಾರಿನಲ್ಲಿ ಬರಬೇಕಾದ್ರೆ ನಾವು ಕಾರ್ ಕಾರ್ ನಿಲ್ಲಿಸಿ ಮಧ್ಯೆ ಹೋಗಿ ಕೇಕ್ ತೊಗೊಂಡು ಬಂದುಬಿಟ್ವಿ ಬಂದಿದ್ವಿ. ಅದು ಅವ್ರಿಗೆ ಗೊತ್ತೇ ಇಲ್ಲ. ಅವ್ರ ಆ್ಯನಿವರ್ಸರಿಗೆ ಅಂತ ಹೇಳಿ ನಾವು ರೆಸಾರ್ಟ್ ಬುಕ್ ಮಾಡಿದ್ದು. ಆ್ಯಕ್ಚು ಪಾಪು ಸ್ವಿಮ್ಮಿಂಗ್ ಡ್ರೆಸ್ನ ಮಿಸ್ ಮಾಡಿಬಿಟ್ಟಿದ್ದೆ, ಅದಕ್ಕೆ ಏನೋ ಅದನ್ನು ತೊಗೊತಿದ್ದಾಳೆ ಅಂತ ಅಂದ್ಕೊಂಡ್ಬಿಟ್ಟಿದ್ರಂತೆ. ಸೊ ಕೇಕ್ ತೊಗೊಂಡಿದ್ಯಾ, ನಂಗೆ ಮೊದಲೇ ಹುಷಾರಿಲ್ಲ, ಬರೋಕ್ಕೆ ಇಷ್ಟ ಇಲ್ಲ ಅಂದರೆ ಹಠ ಮಾಡಿ ಕರ್ಕೊಂಬಂದಿರೋದಲ್ಲದೆ ಕೇಕ್ ಬೇರೆ ಕಟ್ ಮಾಡಿಸ್ತೀಯಾ, already eight days ಆಗಿದೆ, ಇನ್ನೇನು ಸೆಲೆಬ್ರೇಷನ್ನು, ಅವಾಗಿಂದ ಇಲ್ಲ, ಇವಾಗ ಯಾಕೆ ಬೇಕು, ಯಾರು ಏನು ಅನ್ಕೊತಾರೆ ಅಂತೆಲ್ಲ ಹೇಳ್ತಾನೆ ಇದ್ರು ಅಪ್ಪ ಅಮ್ಮ ಇಬ್ಬರೂ.
ಅಣ್ಣ welcome drink ಹೋಗಿದ್ದು ಬರೋಣ ಬನ್ನಿ. Welcome drink. ಹಾಂ, ನಾನು ಹೋಗಲ್ಲಪ್ಪ, ಹೋಗಿದ್ದೀನಿ ಲಾಸ್ಟ್ ಟೈಮೇ, ಅದೇ ಡಗ್ಗಂದು ಹೋಗಿತ್ತು.
ಎಲ್ಲಪ್ಪ ಜೂನಲ್ಲಿ ಲಾಸ್ಟ್ ಜೂನಾ
ಅವಳೆಲ್ಲಿ ಸುಬ್ಬಿ?
ಬತ್ತಾಳೆ ಅದಲ್ಲಿ.
ನಿಮ್ಗೆ ಮಜ್ಜಿಗೆ ಬೇಕಾ, ಮ್ಯಾಂಗೋ ಬೇಕಾ?
ಎರಡೂ ಬೇಕು.
ಹಾಗಂತ ಕೊಟ್ಟರ
ಕೊಡ್ತಾರೆ.
ಕೊಡ್ತಾರೆ.
ಮಜ್ಜಿಗೆ ಕೊಡಮ್ಮ, ಸ್ವಲ್ಪ ಕೊಡಿ, ನೋಡ್ಕೊಂಡು ಬರ್ತಾರೆ, ವೇಸ್ಟ್ ಮಾಡೋದು ಬೇಡ.
ಜ್ಯೂಸು ಜ್ಯೂಸು ಇಲ್ಲಿ ಸುಬ್ಬಿ ಜ್ಯೂಸು.
ಚಾರು ಇಲ್ಲಿ
ನಾವು ಲಾಸ್ಟ್ ಟೈಮ್ ನೋಡಿದಾಗ ನ್ಯೂ ಇಯರ್ ಟೈಮ್ನಲ್ಲಿ ಹೊಸದಾಗಿ ಸ್ಟಾರ್ಟ್ ಆಗಿರೋದ್ರಿಂದ ತ್ರಿಬಲ್ ನೈನ್ ಆಫರ್ ಕೊಟ್ಟಿದ್ದರು. ನಾವು ಜಾಲಿವುಡ್ ಫಸ್ಟ್ ಸ್ಟಾರ್ಟ್ ಆದಾಗ ಹೋಗಿದ್ವಲ್ಲ, ಅದೇ ಥರ ಇಲ್ಲಿಗೂ ಬಂದುಬಿಟ್ಟಿದ್ರೆ ನಮಗೆ ತ್ರಿಬಲ್ ನೈನ್ ಆಫರ್ ಸಿಕ್ಕಿರೋದು. ಬಟ್ ಆದರೆ ನಾವು ಬರೋಣ ಬರೋಣ ಅಂತ ಹೇಳಿ ಬರೋಕ್ಕೆ ಆಗಲಿಲ್ಲ. ನ್ಯೂ ಇಯರಲ್ಲಿ ಎಕ್ಸಾಕ್ಟಾಗಿ ಹೆವಿ ಅಮೌಂಟ್ ಆಗೋಗಿತ್ತು. ಸೊ ಹಾಗಾಗಿ ಇದನ್ನು ಸ್ಕಿಪ್ ಮಾಡಿಕೊಂಡು ನಾವು ರಾಮನಗರದ ಕಡೆ ಹೊರಟಿದ್ವಿ. ಸೊ ಹಾಗಾಗಿ ಇವಾಗ ಬರೋಣ ಅಂತ ಹೇಳಿ ನಾವು ಬಂದ್ವಿ. ಬಟ್ ತುಂಬ ಇಂಪ್ರೂವ್ಮೆಂಟ್ ಆಗಿರೋದ್ರಿಂದ ಇಮಿಡಿಯೇಟಾಗಿ ಜನ ಜಾಸ್ತಿ ಆದ್ರಲ್ವ, ಫೇಮಸ್ ಆಗ್ತಿದ್ದಂಗೆ ಏನು ಮಾಡಿದ್ರು, ಕಂಪ್ಲೀಟ್ಲಿ ಪ್ಯಾಕೇಜ್ನ ಚೇಂಜ್ ಮಾಡಿಬಿಟ್ರು.
ಟೋಟು
ಪಾಡಿ ನೀರು ತಾತ ಕಟ್ ಮಾಡಂದ್ರೆ
ಏ ಇರೋ ತಾತ ಅಜ್ಜಿ ಮಾಡ್ಬೇಕಾಗಿರೋದು ನೀವಲ್ಲ.
ಹಾಂ,
ಅಲ್ಲಿ ನೋಡಿ ಎಷ್ಟು ತಂದಿದಾವು ಅಂತ, ಚಿಕ್ಕ ತಗೊಂಬಂದಿದೀವಿ.
ಎಷ್ಟಾರ ಬಿಡು, ನಂಗೆ ಬೇಕಿಲ್ಲ ಅವೆಲ್ಲ ಅಂತ ನಾ ಹೇಳೋದು.
ಬನ್ನಿ, ಮುಂದ್ ವರ್ಷಕ್ಕೂ ಮಾಡಿಸ್ತೀವ.
ಏ ಇರು,
ಐವತ್ತು ವರ್ಷ ಆಗಿರೋದಕ್ಕೆ ಮಾಡಿಸ್ತಾ ಇರೋದು ಅಷ್ಟೇ. ಆ ಕಡೆ ಹೋಗಿ ಬ್ಯಾಕ್ಗ್ರೌಂಡ್ ಚೆನ್ನಾಗೈತೆ.
ಏ ಲತಾ ಮೇಲ್ಗಡೆ ಹೋಗೋಣ ತಾತ, ಮೇಲ್ಗಡೆ ಚೆನ್ನಾಗಿರುತ್ತೆ ಅಲ್ವಾ?
ಹಾಂ
ಇಲ್ಲಿ ಎಲ್ಲಿ ಬಿಡಿ ನಾಗಪ್ಪ, ಬನ್ನಿ ಸುಮ್ಮನೆ ಯಾಕೆ ಅವ್ರೇನಾದ್ರು ಅಬ್ಜೆಕ್ಷನ್ ಅಬ್ಜೆಕ್ಷನ್
ಆನಂದ ಆಯ್ತಲ್ಲ
ಹಾಂ ಇರಲಿ ಬಿಡಿ, ಹೋಗಿ.
ಮಾಡಿರು.
ಈ ಕಡೆ ನೋಡಿ, ಫೋಟೋ ಬೀಳುತ್ತೆ. ಹಿಂಗೆ ಹಿಂಗೆ ಈ ಕಡೆಯಿಂದ
ಇಲ್ಲ, ಈ ಕಡೆ ಚೆನ್ನಾಗಿದೆ.
ಇವ್ರು ಈ ಕಡೆ, ಈ ಕಡೆ ನಿಂತ್ಕೋ. ನಿಂದ್ರಪ್ಪ ಆಯ್ತು.
ಅಕ್ಕ ಅಲ್ಲಿ ಇಟ್ಬಿಟ್ಟು ಹೋಗಿ ಬೇಗ, ಆಕ್ಟಿವಿಟೀಸ್ಗಳಿಗೆ ಟೈಮ್ ಆಗಿಬಿಡುತ್ತೆ.
ಕೇಕ್ ಕಟ್ ಮಾಡೋವರೆಗೂ ಜಗಳ ಆಡಿದ್ದಾರೆ, ಏನು ತೊಗೊಬಂದೆ ಏನು ತೊಗೊಬಂದೆ ಅಂತ. ನಾವು ಒಂದು ಪುಟಾಣಿ ಕೇಕ್ ಅಷ್ಟೇ ತೊಗೊಬಂದಿರೋದು. ಇವರು ಮದುವೆ ಆಗಿ ಫಿಫ್ಟಿ ಇಯರ್ಸ್ ಆಗಿದೆ. ಆ್ಯಕ್ಚುಲಿ ಈ ಪ್ಲ್ಯಾನ್ ಬಂದು ಟೂ ಮಂತ್ಸ್ ಬ್ಯಾಕೆ ನನಗೆ ಪ್ಲ್ಯಾನ್ ಮಾಡಿದ್ದು. ನಮ್ಮ ಅತ್ತೆ ಒಬ್ಬರು ನನಗೆ ಈ ಥರ ನಿಮ್ಮ ನೆಕ್ಸ್ಟ್ ಇಯರ್ ನೆಕ್ಸ್ಟು ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಬಂದರೆ ಫಿಫ್ಟಿ ಇಯರ್ಸ್ ಕಂಪ್ಲೀಟ್ ಆಗುತ್ತೆ ಅಂತ ನಮ್ಮ ಅತ್ತೆ ನನಗೆ ಹೇಳಿದರು. ಆವಾಗಲೇ ನಾವು ಲಾಸ್ಟ್ ಟೈಮ್ ಇವರು ಟೂ ಮಂತ್ಸ್ ಬ್ಯಾಕು ಬೆಂಗಳೂರಿಗೆ ಬಂದಿದ್ದಾಗ ಆವಾಗಲೇ ನಾನು ಹೇಳಿದ್ದೆ, ಈ ಸತಿ ಫಿಫ್ಟಿ ಇಯರ್ಸ್ ಕಂಪ್ಲೀಟ್ ಆಗಿದೆ ಅಂದಮೇಲೆ ರೆಸಾರ್ಟು ಕರ್ಕೊಂಡು ಹೋಗ್ತೀನಿ ನಾನು ಅಂತ ಹೇಳಿದ್ದೆ. ಬಟ್ ಆದರೆ ಅವರು ಅದೇ ಟೈಮಲ್ಲಿ ನನಗೆ ಎಕ್ಸಾಕ್ಟ್ ಡೇಟ್ ಮರ್ತೋಗ್ಬಿಟ್ಟಿದೆ. ಆದರೆ ಹಿಂದಿನ ದಿನ ನೆನಪು ಬಂದಿದ್ರು ಕೂಡ ಜೂನ್ ಫಸ್ಟು ಆ್ಯಕ್ಚುಲಿ ಇವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇದ್ದಿದ್ದು. ಅದ್ರ ಹಿಂದಿನ ದಿನ ನೆನಪು ಬಂದಿದ್ರು ನಾನು ಬಂದುಬಿಡಿ, ಬೆಂಗಳೂರಿಗೆ ಬಂದುಬಿಡಿ ಅಂತ ಕರ್ಸ್ಕೊತಾ ಇದ್ದೆ ಹಠ ಮಾಡಿ ಆದರೂ. ಬಟ್ ಏನಾಯಿತು, ಕರ್ಸ್ಕೊಳಕ್ಕಾಗಲಿಲ್ಲ.
Wish happy wedding anniversary, happy wedding anniversary, happy wedding anniversary. ಅದು ಈಟಾಗಿರುತ್ತಲ್ಲ. ಹಾ, ವೆಡ್ಡಿಂಗ್ ಆನಿವರ್ಸರಿ.
ಏ ಶ್ರೀಮತಿಯರ ತಿನ್ಸಿ ಅಂದ್ರೆ ನಮ್ಮ ಗುಂಡಮ್ಮಂಗೆ ತಿನ್ನಿಸ್ತಾರೆ ಇವರು. ಹ್ಞೂ
ಮಕ್ಕಳು ಒಂದೇ.
ಹಾಂ, ಕಟ್ ಮಾಡಿ ಕಟ್ ಮಾಡಿ. ಹಾಂ.
ಆ ಫೈಯರ್ ಕ್ಯಾಂಡ್ಲಂತೂ ತಗೊಂಡೇ ಬರಬೇಡಿ. ನಾನಂತೂ ನೆಕ್ಸ್ಟ್ ಟೈಮ್ ಅದನ್ನು ತಗೊಳ್ಳೋದೇ ಇಲ್ಲ. ಈ ಥರ ಆಗ್ತಾ ಇರೋದು ಎರಡನೇ ಸರಿ. ನನ್ನ ಹಸ್ಬೆಂಡ್ಗೆ ಒಂದು ಸತಿ ಆಗಿತ್ತು ಲಾಸ್ಟ್ ಟೈಮ್ ಸೆಲೆಬ್ರೇಟ್ ಮಾಡಿದಾಗ, ಇವಾಗ ಅಪ್ಪಾಜಿಗಾಯಿತು. ಸುಮ್ಮನೆ ಅದಕ್ಕೇ ನಾನು ಕ್ಯಾಂಡಲ್ ಹಚ್ಚಿಸೋದು, ಕ್ಯಾಂಡಲ್ ಇದು ಮಾಡೋದು. ನನಗೆ ಭಯನೇ ಆಗೋಯ್ತು, ಅವ್ರ ಕಣ್ಣತ್ರನೇ ಆರ್ಬಿಡ್ತು ಆ ಕಿಡಿ ಬಂದ್ಬಿಟ್ಟು. ಕೇಕ್ ಕಟ್ಟಿಂಗ್ ಎಲ್ಲ ಜಸ್ಟ್ ಒಳಗಡೆ ಹೋಗಿ ನಾವು ಆ ಕಾನ್ಫರೆನ್ಸ್ ಹಾಲ್ ಅಂತ ಇತ್ತು, ಅಲ್ಲಿ ಹೋಗ್ಬಿಟ್ಟು ಕೇಕ್ ಕಟ್ಟಿಂಗ್ ಮಾಡಿ ಪೂಲ್ ಸೈಡು ಅಲ್ಲೆಲ್ಲ ನಾವು ಜಾಸ್ತಿ ಕೇಕ್ ಏನು ತಂದಿರಲಿಲ್ಲ, ಪುಟಾಣಿ ಕೇಕ್ ಆಗಿರೋದ್ರಿಂದ ನಾವು ನಾವೇ ನಾಲ್ಕು ಜನ ಕಟ್ ಮಾಡಿ ಅವ್ರಿಗೆ ವಿಶ್ ಮಾಡಿ ಆ ಕೇಕ್ನ ತೊಗೊಂಡೋಗಿ ರೆಫ್ರಿಜಿರೇಟರ್ಗೆ ಕೊಟ್ಟು ಅನಂತರ ನಾವು ಎಕ್ಸ್ಪ್ಲೋರ್ ಮಾಡ್ಕೊಂಡು ಬರೋಕ್ಕೆ ಶುರು ಮಾಡಿದ್ವಿ. ಒಳ್ಳೆ ತೆಂಗಿನ ತೋಟದ ಮಧ್ಯದಲ್ಲಿ ಸಪ್ರೇಟಾಗಿ ಒಂದು ಟೆಂಟ್ ಸ್ಟೇಗಳನ್ನು ಮಾಡಿದ್ದಾರೆ. ಬೇರೆ ಕಡೆ ಎಲ್ಲ ಹುಲ್ಲುಗಾವಲು ಏನಿರುತ್ತೆ ಕೆಳಗಡೆ, ಆ ಹುಲ್ಲು ಹಾಸಿನ ಮೇಲೇ ಟೆಂಟ್ ಸ್ಟೇ ಇರ್ತಾರೆ. ಬಟ್ ಇಲ್ಲ ಹಂಗಿಲ್ಲ, ಮೇಲ್ಗಡೆ ಒಂದು ಜಗಲಿ ಥರ ಕಟ್ಟಿ ಆ ಜಗಲಿ ಮೇಲೆ ನೋಡಿ ಈ ಥರ ಕಟ್ಟಿ ಇದ್ರ ಮೇಲೆ ಅವರು ಟೆಂಟ್ ಸ್ಟೇನ ಮಾಡಿದ್ದಾರೆ. ಎಲ್ಲ ಕಡೆ ನೋಡ್ತಾ ಇರ್ಬೋದು ನೀವು.
ಟೂ ತೌಸಂಡು ತ್ರೀ ತೌಸಂಡು ಇಪ್ಪತ್ತು ಸಾವಿರದ್ದು ಮೂವತ್ತು ಸಾವಿರದ ರೂಮು ಐತೆ.
ಅದೊಂದು ತುಂಬಾ ಚೆನ್ನಾಗಿದೆ.
ಅದೇ ಜಕ್ಕೂಸಿ ಸಪ್ರೇಟಾಗಿ ಸ್ವಿಮ್ಮಿಂಗ್ ಪೂಲ್ ಒಳಗಡೆನೆ ರೂಮಲ್ಲಿ, ಮತ್ತು ಬಾತ್ ಬಾತ್ ಟಬ್ ಇರುತ್ತಲ್ಲ, ಫಿಲ್ಮ್ಗಳಲ್ಲೆಲ್ಲ ಇರುತ್ತಲ್ಲ ಬಾತ್ ಟಬ್, ಆ ಥರದ್ದು, ಅದಕ್ಕೆಲ್ಲ ಜಾಸ್ತಿ.
ಏನೇನು ಮಾತುಗಳು
ಹ್ಞೂ ಹ್ಞೂ
ಮನೆಗೆ.
ಓ ಆರಾಮಾಗಿ ಮಲ್ಕೋ. ಅದ್ರೊಳಗಡೆನಾ?
ಹಾಂ, ಇಲ್ಲೆಲ್ಲ ಇಲ್ಲಿ ಮನೆ ಕಬೋದು, ಇಲ್ಲಿ ಯಾರು ಕೇಳಿಲ್ಲ.
ಅದ್ರೊಳಗಡೆ ಬೇಡ, ಹೊರಗಡೆ ಮಲ್ಕೋಬೋದು. ಹ್ಞೂ, ಹೊರಗಡೆ ಮಲ್
ಸೊ ನಮ್ಮ ಅಪ್ಪಾಜಿಗೆ ಈ ರೆಸಾರ್ಟ್ಗಳು ಅಂದರೆ ಹೆಂಗಿರುತ್ತೆ, ಬೇರೆ ಕಡೆ ರೆಸಾರ್ಟ್ ಎಲ್ಲ ಹೆಂಗಿರುತ್ತೆ, ಈ ರೆಸಾರ್ಟ್ ಹೆಂಗಿದೆ, ಇಲ್ಲೇ ಏನೇನು ಫೆಸಿಲಿಟೀಸ್ ಇದೆ, ಬೇರೆ ಕಡೆ ಇನ್ನೇನೆಲ್ಲ ಅಡ್ವಾನ್ಸ್ ಫೆಸಿಲಿಟೀಸ್ ಇರುತ್ತೆ ಅಂತ ಹೇಳಿಕೊಂಡು ಎಲ್ಲ ಎಕ್ಸ್ಪ್ಲೈನ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದೆ ತೋರಿಸ್ಕೊಂಡು.
ಅಲ್ಲೋಗಿ ನಿಂತವೆ.
ಅವರು ಅಲ್ಲಿದೆಯಲ್ಲ ಟೆಂಟ್ ಸ್ಟೇ, ಅದು ಫ್ರೀನಾ ಅಂತ ಕೇಳ್ತಾಯಿದ್ರು. ಇಲ್ಲ ಅಪ್ಪ, ಆ ಟೆಂಟ್ ಸ್ಟೇಗೆ ಹೋಗ್ಬೇಕಾದ್ರೂ ನಾವೊಂದು two thousand five hundred pay ಮಾಡಬೇಕು ಅಂತ ಹೇಳ್ತಿದ್ದೆ. ಅವ್ರು ನಗ್ತಾಯಿದ್ರು, ಈ ತೆಂಗಿನ ತೋಟದ ಮಧ್ಯೆ ಆರಾಮಾಗಿ ಮಲ್ಕೊಳ್ಳೋದು ಬಿಟ್ಟು ಅದಕ್ಕೆ ಟೆಂಟ್ಗೂ ದುಡ್ಡು ಕೊಡಬೇಕಾ ಅಂತ. ಅಂದರೆ ಅವ್ರ ಇನ್ನೋಸೆನ್ಸ್ ಎಷ್ಟಿದೆ ಅಂತ ಹೇಳಿದ್ರೆ, ನಮ್ಮ ಬ್ಯಾಂಗ್ಳೂರ್ನಲ್ಲಿ ಎಲ್ಲದಕ್ಕೂ ದುಡ್ಡಪ್ಪ. ಆ ಥರ ಆ ಟೆಂಟ್ ಸ್ಟೇನ ಇಷ್ಟಪಟ್ಟು, ರೂಮ್ಗಿಂತ ಟೆಂಟ್ ಸ್ಟೇನ ಇಷ್ಟಪಟ್ಟು ತುಂಬ ಜನ ಹೋಗೋರು ಇರ್ತಾರೆ. ಸೊ ಆ ಥರ. ಸೊ ಹಾಗಾಗಿ ಎಲ್ಲವನ್ನು ಕೂಡ ಫಸ್ಟು ಒಂದು ರೌಂಡ್ ತೋರಿಸ್ಕೊಂಡು ಬಂದ್ವಿ. ಅಲ್ಲಿ ಒಂದು ಮೊಲ ಇತ್ತು, ಮಕ್ಕಳುಗಳಿಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಮೊಲಕ್ಕೆಲ್ಲ ಏನೋ ಏನೋ ತಿನ್ನಿಸ್ಕೊಂಡು ಇವರು ಟೈಮ್ ಪಾಸ್ ಮಾಡಿದ್ರು. ಆಮೇಲೆ ಇದಕ್ಕೆ ಬಂದ್ವಿ. ಇದನ್ನ ನಮ್ಮ ಹಸ್ಬೆಂಡ್ ಯಾವಾಗಲೂ ಕೂಡ ಟಾರ್ಗೆಟ್ ಶೂಟ್ನ ಚೆನ್ನಾಗಿ ಮಾಡ್ತಾರೆ. ಅವ್ರಿಗಿಷ್ಟ ಇದು. ಇದಾಗಿರಲಿ ಅಥವಾ ಗನ್ ಶೂಟು ಎಲ್ಲ ಕೂಡ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಮಾಡ್ತಾರೆ. ನಮ್ಮ ಅಪ್ಪನಿಗೆ ಹೇಳ್ಕೊಡ್ತಾಯಿದ್ರು. ಅವ್ರಿಗೆ ಇದೆಲ್ಲ ಮಾಡಿ ಬಿಟ್ಬಿಟ್ಟಿದ್ದಾರೆ, ಅವ್ರ ವಯಸ್ಸಲ್ಲಿ ಇದೆಲ್ಲ ಮಾಡಿ ಬಿಟ್ಟಿದ್ದಾರೆ. ಎಲ್ಲ ಎಲ್ಲ ಕೂಡ ಆಡಿದ್ದಾರೆ. ಇವನ್ ಈ ಒಂದೇ ವರ್ಷದ ಹಿಂದೆ ಹೋಗಿದ್ದಾಗ ಜಿ ಆರ್ ಎಸ್ ಸ್ವಲ್ಪ ಎಂಜಾಯ್ ಮಾಡಿದ್ರು. ಇವಾಗ ಹೋಗ್ತಾ ಹೋಗ್ತಾ ಏಜ್ ಆಗ್ತಾ ಆಗ್ತಾ ಸ್ವಲ್ಪ ಇಂಟ್ರೆಸ್ಟ್ ಹೊರಟೋಗುತ್ತೆ, ಮೊದಲಷ್ಟು ಆಟ ಆಡಬೇಕು ಅಂತ. ಈಗ ನಾವು ನಮಗೆ ನೋಡಿ ರೋಪ್ ಆ್ಯಕ್ಟಿವಿಟೀಸ್ ಎಲ್ಲ ಮೊದಲು ಫುಲ್ಲು ಎಷ್ಟು ರೋಪ್ ಆ್ಯಕ್ಟಿವಿಟೀಸ್ ಇದೆ ಅಷ್ಟು ಆಡ್ತಾಯಿದ್ವಿ. ಇವಾಗ ಏನಾಗುತ್ತೆ, ಯಾವುದಾದ್ರೂ ಒಂದೋ ಎರಡೋ ಆಡ್ಬಿಟ್ಟು ಅಯ್ಯೋ ಸಾಕು ನಡಿ ಅಂತ ಹೇಳ್ತೀವಿ. ನಮ್ಮ ಏಜ್ಗೆ ಹಿಂಗೆ ಅನಿಸಿದೆ ಅಂದರೆ ಅವರಿಗೆ ಇವಾಗ ಸೆವೆಂಟಿ ಫೈವ್ ಇಯರ್ಸು. ಸೊ ಹಾಗಾಗಿ ಇದನ್ನೆಲ್ಲ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಎಂಜಾಯ್ ಮಾಡ್ಕೊಂಡು ಬಂದರು.
ಒಂದ್ಸರಿಗೆ ಬರಲ್ಲ, ಒಂದ್ ಎರಡು ಮೂರು ಸತಿ ಹೊಡೆದ್ರೆ ಬರುತ್ತೆ ಬಿಡಿ. ಅವ್ರ ಕಡೆ ಅಕ್ಕ, ಅವಳು ನೋಡ್ಕೊಳ್ಳಿ ನೀವು ಅಕ್ಕ. ಅವಳು ಅಲ್ಲಿ ನೀರ ಹತ್ರ ಹೋಗೋಳೆ, ಮೇಲ್ಗಡೆ ಬಿಡ್ಬೇಕು. ಹ್ಮ್
ನಾನು ಟಾಪಲ್ಲಿರುವಂತಹ ರೋಪ್ ಆ್ಯಕ್ಟಿವಿಟೀಸ್ಗೆ ಹೋಗಿದ್ದೀನಿ. ನನ್ನ ಹಸ್ಬೆಂಡ್ ನನ್ನನ್ನು ಝೂಮ್ ಮಾಡೋಕೆ ಹೋಗಿ ರೋಪ್ ಆ್ಯಕ್ಟಿವಿಟೀಸ್ ಕೆಳಗಡೆ ಯಾವುದಿದೆ ಅನ್ನೋದನ್ನೇ ಮಿಸ್ ಮಾಡಿ ಝೂಮ್ ಮಾಡಿ ತೆಗೆದುಬಿಟ್ಟಿದ್ದಾರೆ. ಆ್ಯಕ್ಚುಲಿ ಇದ್ರ ಕೆಳಗಡೆನೂ ಕೂಡ ಒಂದಿದೆ, ಅಲ್ಲಿ ಕೆಳಗಡೆ ಒಬ್ಬರು ಆಡ್ಕೊಂಡು ಬರ್ತಾ ಇದ್ದಾರೆ ನೋಡಿ, ಅದಕ್ಕಿಂತನೂ ಮೇಲೆ ಹೋಗಿ ಆಡಿದ್ದೀನಿ. ಯಾಕೆ ಅಂದರೆ ಇದು ನಡ್ಕೊಂಬರೋದಕ್ಕೆ ಆ ಕಡೆ ಈ ಕಡೆ ಇಟ್ಕೊಳ್ಳೋದಕ್ಕೆ ಸೇಫ್ ಆಗಿತ್ತು, ಹಾಗಾಗಿ ಹೋಗಿದ್ದೆ. ಅಂದರೆ ಬಾಡಿ ವೆಯ್ಟ್ ಲೆಸ್ ಆಗಿರೋವಂಥವ್ರು ಏನು ಮಾಡ್ತಾರೆ, ಆರಾಮಾಗಿ ನಡ್ಕೊಂಡು ಹೋಗ್ಬಿಡ್ತಾರೆ. ಸ್ವಲ್ಪ ಬಾಡಿ ವೆಯ್ಟ್ ಜಾಸ್ತಿ ಇದ್ದರೆ, ಸ್ವಲ್ಪ ದಪ್ಪಗಿದ್ದರೆ ಏನಾಗುತ್ತೆ, ಈ ಥರ ಟಾಪಲ್ಲಿ ಹೋಗಿ ನಡ್ಕೊಂಬರೋದಕ್ಕೆ ಕಷ್ಟ ಆಗುತ್ತೆ ಅಷ್ಟೇ. ಅದು ಬಿಟ್ಟರೆ ಎಲ್ಲ ಸೇಫ್ಟಿ ಮೆಜರ್ಸ್ ಇರುತ್ತೆ. ಧೈರ್ಯವಾಗಿರೋರು ಎಷ್ಟು ಮೇಲ್ಗಡೆ ಹೋಗಿ ಎಷ್ಟು ದಪ್ಪ ಇದ್ದರೂ ಕೂಡ ಆರಾಮಾಗಿ ಒಂದು ಇದೆಲ್ಲ ಒಂಥರ ಟ್ರಿಕ್ಸ್ ಥರ ಲಾಜಿಕ್ಕಾಗಿ ನಡ್ಕೊಂಡು ಬಂದು ನಡ್ಕೊಂಡು ಬಂದುಬಿಡ್ಬೋದು.
ನೀವೇನು ಹಿಡ್ಕೊಳಂಗಿಲ್ಲ ಅಣ್ಣ. ಸರ್ ನಿಧಾನ.
ವಿಡಿಯೋ ಮಾಡು, ಅವ್ರ ಕೈ ಅವ್ರನ್ನೇ ಓಡ್ಸೋನು ಬಿಡಕ್ಕಿಲ್ವಾ?
ಏ ಅವ್ರು ಬೇಡ ಸರ್, ಹಾರ್ಡ್ ಇದೆ ಇದು, ನೀವು ಆಗಲ್ಲ ಅಂತಂದ್ರು ಅವರು.
ಬರಲ್ಲ ಅಲ್ಲಿಂದ.
ಹಾ ಬನ್ನಿ.
ಬಾಯ್.
ಅದಕ್ಕೆ ಕುಣಿಸ್ಕೊಳಲ್ಲ ಅಂದ್ಬಿಟ್ಟು
ಹಾಂ ಹಾಂ ಆಗಲ್ಲ, ಸೈಲೆನ್ಸರ್ ಸುಟ್ಟು ಬಿಡುತ್ತೆ ಸರ್ ಅಂದ್ರು. ಅಲ್ಲಿ ರೋಪ್ ಆಕ್ಟಿವಿಟೀಸ್ ಇದೆ, ಆಡವೆ ಅಂತ ಇರು ನೀನು.
ಅಲ್ಲದ ಆಟ ಆಡೋದು ನಡೆಯುವ ಆಡ, ಚಿಕ್ಕ ಚಿಕ್ಕ ಆಟ ಆಡ.
ಅಮ್ಮ ಪುಣ್ಯ ಮಾಡೋದಲ್ಲೇ
ಅಲ್ಲಿ ಬರುತ್ತೆ ಸ್ವಿಮ್ಮಿಂಗ್, ಹೋಗೋಣ ಮಧ್ಯಾಹ್ನ ಊಟ ಮಾಡ್ಕೊಂಡು ಹೋಗೋಣ ಸ್ವಿಮ್ಮಿಂಗ್ಗೆ, ಓಕೆನಾ?
ಐಸ್ ಕ್ರೀಮ್ ತಿನ್ಕೊಂಡು ಊಟ ಮಾಡ್ಕೊಂಡು ಸ ಅಲ್ಲದ ಆ ಕಡೆ
ಅಲ್ಲಿ ಅಣ್ಣ ಅಲ್ಲಿ ಓಡಿಸ್ತಾವ್ರೆ.
ಈ ಕಡೆಯಿಂದ ಇಪ್ಪು ಇತ್ತಾಗೆ ಬಂದ್ರ. ಹ್ಮ್ ಇತ್ತಾಗೆ ಬಂದ್ರ ನೋಡಲಿ ತಾತ ಬತ್ತ.
ತಾತ ಬತ್ತೈತೆ ನೋಡಲ್ಲಿ, ತಾತ ಗಾಡಿ ಓಡಿಸ್ಕೊಂಡು.
ತಾತ ಪುಟ್ಟಿ ಇವು ಈ ಗಾಡೀಲಿ ಕರ್ಕೊಂಡು ಹೋಗೋದಕ್ಕೂ ಬಿಡಲಿಲ್ಲ ಅವರು, ಚಿಕ್ಕ ಮಕ್ಕಳು ಬೇಡ ಅಂತ ಹೇಳಿದ್ರು. ನನ್ನ ಹಸ್ಬೆಂಡು ಜಿಪ್ ಲೈನ್ಗೆ ಹೋಗ್ತೀನಿ ಅಂತ ಹೇಳಿ ಹೋದರು. ಇಬ್ಬರು ಕರ್ಕೊಂಡು ಹೋಗ್ಲಿಲ್ವಲ್ಲ ಅಂತ ಅಳು ಅವಳಿಗೆ, ಅಪ್ಪ ಅಪ್ಪ ಅಂದ್ಕೊಂಡು ಅಳ್ತಾ ಇದ್ಲು. ಸೊ ಅಪ್ಪ ಇದಕ್ಕೂ ಕೂಡ ಹೋಗಲ್ಲ ಅಂತಿದ್ರು. ನಾನು ಹಿಂಸೆ ಮಾಡಿ ಹೋಗಿ ಅಂತ ಕಳಿಸ್ದೆ. ಇದಕ್ಕೆ ಎಕ್ಸ್ಟ್ರಾ ಟೂ ಹಂಡ್ರೆಡ್ ಪೇ ಮಾಡಬೇಕು. ರೆಸಾರ್ಟಿಗೆ ಬಂದ್ರೂ ಕೂಡ ಪೇ ಮಾಡಿ ಆಡುವಂತಹ ಗೇಮ್ಗಳು ಒಂದು ಮೂರು ನಾಲ್ಕು ಇರುತ್ತೆ ನಿಮಗೆ.
ಓ ಅಕ್ಕ, ಆ ಕಡೆ ನಿಂತ್ಕೊಳ್ಳಿ.
ಗೊತ್ತಾಗಲ್ಲ.
ಚಿನ್ನು ತಾತ ಗುಡ್ಡಿಶ್ ಮಾಡ್ಬಿಡುತ್ತೆ ಆಮೇಲೆ.
ಹಂಗೆ ಕೂತ್ಕೊಳ್ಳಿ, ಫೋಟೋ ತೆಗಿತೀನಿ.
ಸೊ ಅವ್ರಿಗೆ ಒಂದಷ್ಟು ಫೋಟೋಸ್ ತೊಗೊಂಡೆ. ಅವ್ರು ಹೇಳಿದ್ರು, ನಾನು ಸ್ವಲ್ಪ ಓಡಿಸ್ದೆ, ಓಡಿಸ್ಬೋದು ಏನಿಲ್ಲ ಅಂತ ಹೇಳಿದ್ರು. ಓಡಿಸ್ಬೋದು, ಅದು ಬೇಗ ಟರ್ನ್ ಆಗೋದಿಲ್ಲ. ನಮ್ಮ ನಾರ್ಮಲ್ ಗಾಡಿ ಟರ್ನ್ ಆಗೋ ಥರ ಜೋ ಜೋರಾಗಿ ಬೇಗ ಟರ್ನ್ ಆಗೋದಿಲ್ಲ.
ನಾನ್ ಮಾಡಕತ್ತೆ ಹೋಗೋ.
ಹಾಂ,
ಅಯ್ಯೋ ಅಯ್ಯೋ, ಏಯ್ ಎಲ್ಲೋಡಿಯಪ್ಪ ಬರ್ತಾರ.
ಹೋಲಿ ಸುಮ್ಮನೆ, ಏನೋ ಖುಷಿ ಅವನಿಗೆ.
ಓಡ್ತಾನ ಸುಮ್ಮನೆ ಕೆಳಕ್ಕೂ ನೋಡಿದೆ. ಬಾಯ್ ಬಾಯ್. ಹೆಂಗಿತ್ತು ಎಕ್ಸ್ಪೀರಿಯನ್ಸ? ಹೆಂಗಿತ್ತು ಲತಾ?
ಸೊ ಇನ್ನು ಈ ರೋಪ್ ಆ್ಯಕ್ಟಿವಿಟೀಸು ನೋಡಿ, ಆ ನಾಗಪ್ಪ ನಡೀತಿರೋ ಮೇಲ್ಗಡೆ ಇದೆಯಲ್ಲ, ಅದ್ರ ಮೇಲೆ ನಾನು ನಡ್ಕೊಂಡು ಬಂದಿದ್ದು ಆ್ಯಕ್ಚುಲಿ. ಬಟ್ ಅವರು ನನ್ನನ್ನೇ ಫೋಕಸ್ ಮಾಡೋಕ್ಕೋಗಿ ಮೇಲ್ಗಡೆ ರೋಪ್ ಆ್ಯಕ್ಟಿವಿಟೀಸ್ನ ತೆಗ್ದಿಲ್ಲ, ಕೆಳಗಡೆದೆಲ್ಲ ಕವರ್ ಮಾಡೇ ಇಲ್ಲ ಅಷ್ಟೇ. ನಾನು ಅವ್ರ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ ಅದರಲ್ಲಿ ನಾನು ಹೋಗಿ ಬಂದಿದ್ದು. ವೆಯ್ಟ್ ಕಡಿಮೆ ಇರೋರು ಆರಾಮಾಗಿ, ನೀವು ಎಷ್ಟೇ ಹೈಟ್ ಫಿಯರ್ ಇಲ್ಲದೆ ಇರೋರು ಆರಾಮಾಗಿ ಎಲ್ಲ ಗೇಮ್ನು ಕೂಡ ಆಡ್ಬೋದು. ಬಟ್ ಏನಪ್ಪ ಅಂತ ಹೇಳಿದ್ರೆ, ಈ ಅಡ್ವೆಂಚರಸ್ ಇಷ್ಟಪಡೋರು ಮಾತ್ರ ಇದನ್ನು ಮಾಡಿ. ಅದರ್ವೈಸ್ ರಿಲ್ಯಾಕ್ಸೇಷನ್ ಮಾಡಿಕೊಂಡು ಪದೇ ಪದೇ ಥರ ರೆಸಾರ್ಟಿಗೆ ಬರ್ತಾಯಿದ್ವಿ, ತುಂಬಾ ವರ್ಕ್ ಪ್ರೆಷರ್ ಇದೆ, ರಿಲ್ಯಾಕ್ಸೇಷನ್ಗೆ ಬಂದಿದ್ದೀವಿ ಅನ್ನೋ ಅಂಥವ್ರೇನು ಇದನ್ನು ಆಡೋಕ್ಕೆ ಹೋಗೋದಿಲ್ಲ. ಆರಾಮಾಗಿ ಊಟ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಸ್ವಿಮ್ಮಿಂಗ್ ಪೂಲಲ್ಲಿ ಎಂಜಾಯ್ ಮಾಡ್ಕೊಂಡು ರೈನ್ ಡ್ಯಾನ್ಸ್ ಮಾಡಿಕೊಂಡು ಹೋಗ್ತಾರೆ. ಅಡ್ವೆಂಚರಸ್ ಇಷ್ಟಪಡೋರು ಒನ್ಸ್ ಇನ್ ಅ ವೈಲ್ ಹೋಗೋ ಅಂಥವ್ರು ಮಾತ್ರ ಇದನ್ನು ಟ್ರೈ ಮಾಡ್ಬೋದು. ನಾವು ಮೊದಲು ಫಸ್ಟ್ ಬಂದಾಗ ಎಲ್ಲ ಕೂಡ ಟ್ರೈ ಮಾಡಿದ್ವಿ. ಆಮೇಲೆ ಹೋಗ್ತಾ ಹೋಗ್ತಾ ಇವಾಗ ಬಂದಿದ್ದೀವಲ್ಲ ಅಂತ ಹೇಳಿ ಯಾವುದಾದ್ರೂ ಅವರೊಂದು ರೋಪ್ ಆ್ಯಕ್ಟಿವಿಟೀಸು, ನಾನು ಒಂದು ಒಂದೇ ಒಂದು ಲೈನ್ ಹಾಡಿ ನಾವು ಬಂದ್ಬಿಡ್ತೀವಿ. ಇವಾಗ ಜಾಸ್ತಿ ಆಡೋದಕ್ಕೆ ಹೋಗೋದಿಲ್ಲ, ಏಜ್ ಫ್ಯಾಕ್ಟರ್ ಅಂತ ಹೇಳ್ಬೋದು, ಇಂಟ್ರೆಸ್ಟ್ ಹೊರಟೋಯ್ತು. ಜೊತೆಗೆ ಇವಾಗ ಏನು ಅನಿಸ್ಬಿಡುತ್ತೆ ಅಂದರೆ, ಈ ರೆಸಾರ್ಟ್ಗಳಿಗೆ ಮತ್ತು ವಾಟರ್ ಪಾರ್ಕ್ಗಳಿಗೆ ಹೋಗಿ ಹೋಗಿ, ವಾಟರ್ ಪಾರ್ಕ್ ಅಂದರೆ ಸ್ವಲ್ಪ ಪರವಾಗಿಲ್ಲ, ಅದರಲ್ಲಿ ಡ್ರೈ ಗೇಮ್ ಇರುತ್ತೆ ಮತ್ತು ವಾಟರ್ ಗೇಮ್ ಎರಡೂ ಇರುತ್ತೆ. ಬಟ್ ಈ ರೆಸಾರ್ಟಲ್ಲಿ ಏನಪ್ಪ ಅಂತ ಹೇಳಿದ್ರೆ, ನೀವು ಯಾವುದೇ ರೆಸಾರ್ಟ್ಗೆ ಹೋದ್ರೂ ಬ್ರೇಕ್ಫಾಸ್ಟು ಲಂಚು ಅನ್ಲಿಮಿಟೆಡ್ ಇರುತ್ತೆ, ಡಿನ್ನರ್ ಅನ್ಲಿಮಿಟೆಡ್ ಇರುತ್ತೆ. Night fire camp, in case day package ಏನಾದರೂ ತೊಗೊಂಡ್ರೆ ನೀವು as usual zip line, sky cycling ಇದೆ, ಸ್ಕೈ ಸೈಕ್ಲಿಂಗ್ ಇರುತ್ತೆ. ಆದರೆ ಬಿಟ್ಟರೆ ರೋಪ್ ಆ್ಯಕ್ಟಿವಿಟೀಸ್ ಇರುತ್ತೆ, ಸ್ವಿಮ್ಮಿಂಗ್ ಪೂಲ್ ಇರುತ್ತೆ, ರೈನ್ ಡ್ಯಾನ್ಸ್ ಇರುತ್ತೆ. ಇದೆಲ್ಲ ಮಸ್ಟ್ ಆ್ಯಂಡ್ should ಆಗಿರುತ್ತೆ. ಎಲ್ಲ ರೆಸಾರ್ಟ್ಗೆ ಹೋದ್ರೂ ಅದೇ ಅಲ್ವಾ ಅಂತ ನಮಗೆ ನೋಡಿ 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 ಈ ರೋಪ್ ಆ್ಯಕ್ಟಿವಿಟೀಸ್ ಮೇಲೆ ಇಂಟ್ರೆಸ್ಟೇ ಹೊರಟೋಗ್ಬಿಡುತ್ತೆ. ಏನಾದರೂ ಎಕ್ಸ್ಟ್ರಾ ಇದ್ದರೆ ಸ್ಕ್ವಾಡ್ ಬೈಕ್ನು ಬೈಕ್ನು ಕೂಡ ಅಷ್ಟೇ ಗುಹಾಂತರದಲ್ಲಿ ಹೋದ್ವಿ. ಅದಾದಮೇಲೆ ಮತ್ತೆ ಇನ್ನೆಲ್ಲೂ ಕೂಡ ನಾವು ಪೇ ಮಾಡಿ ಹೋಗೋ ನೆಸೆಸಿಟಿ ಇಲ್ಲ ಅಂತ ಹೋಗಲ್ಲ, free.
Sorry sir, sorry sorry sorry.
ಅವರು ಜಿಪ್ಲೈನಿಂದ ಬಂದ್ಮೇಲೆ ಇಸ್ಕೊಳ್ಳೋಣ ಅಂತ ಮರ್ತೋಗ್ಬಿಡ್ತು.
ಜಿಪ್ಲೈನಲ್ಲಿ ವಿಡಿಯೋ ಮಾಡೋ ಭರದಲ್ಲಿ ಸ್ಕ್ವಾಡ್ ಬೈಕ್ಗೆ ದುಡ್ಡು ಕೊಡೋದನ್ನೇ ಬಿಟ್ಟು ಬಂದುಬಿಟ್ಟಿದ್ದೀನಿ. ಆಮೇಲೆ ಕೊಟ್ಟೆ ಹೋಗಿ, ದುಡ್ಡು ಕೊಡೋದು ಮರ್ತೋಗ್ಬಿಟ್ಟಿದ್ದೆ, ಆಮೇಲೆ ಕೊಟ್ಬಿಟ್ಟು ಬಂದ್ವಿ. ಅದಾದಮೇಲೆ ಅಪ್ಪ ಅಮ್ಮ ಒಂಚೂರು ಏನಾದರೂ ತಿನ್ನೋಕ್ಕೆ ಸ್ಟಾರ್ಟ್ ಆಗುತ್ತಾ ಅಂತ ಹೇಳಿದ್ರು. ಹನ್ನೆರಡು ಗಂಟೆ ಆಗಿರೋದ್ರಿಂದ ಅಲ್ಲೊಬ್ರು ಬಂದುಬಿಟ್ಟು ಇಲ್ಲ ತಿನ್ಬೋದು ನೀವು ಹೋಗಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ನಾವು ತಿನ್ನೋದಕ್ಕೆ ಕಳಿಸಿ ಒಂದಷ್ಟು ಫೋಟೋ ವಿಡಿಯೋಸ್ ಮಾಡ್ಕೊಂಡು ಬರ್ತೀವಿ ಅಂತ ಹೇಳಿ ಇಲ್ಲಿ ಫೋಟೋ ವಿಡಿಯೋಸ್ನ ಮಾಡಿಕೊಂಡು ಒಂದಷ್ಟು ವಿಡಿಯೋಸ್ ತೊಗೊಂಡು.